ಬೇಕು ಅಂತ ಇದ್ದೀರಾ ಮಂಜಣ್ಣ ಗೆದ್ದು ಬಂದ್ರೆ?
ನಾವೆಲ್ಲ ಹೇಳಲ್ಲ, ಮಾಡಿ ತೋರಿಸಿ ಆಮೇಲೆ ಎಲ್ಲಾರ್ಗೂ ಗೊತ್ತಾಗುತ್ತೆ. ಈಗ ಹೇಳ್ಬಿಟ್ರೆ ಏನ್ ಅನ್ಸುತ್ತೆ? ಅವ್ರು ವಿನ್ ಆಗಿ ಬಂದ್ಮೇಲೆ ವಿನ್ ಆಗ್ಲಿ ಬಿಲ್ಲಿ ನಾವು ಸೆಲೆಬ್ರೇಟ್ ಮಾಡೋದ್ ಮಾಡ್ತಾನೆ ಇರ್ತೀವಿ.
ಓಕೆ, ಇವಾಗ ಪ್ರತಿಯೊಬ್ಬರು ಸ್ಪರ್ಧಿಗಳ ಹೆಸರು ಹೇಳ್ತೀನಿ, ಅವ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನೇನಂತ ಹೇಳ್ತೀರಾ?
ಹ್ಮ್ ಹಾ.
ಓಕೆ, ಹನುಮಂತ್ ಅವ್ರದ್ದು,
ಅವರು ಒಂದು ಪಾಸಿಟಿವಿಟಿ ಅನ್ನೋ ಮುಖವಾಡನ ಹಾಕೊಂಡು ಅವ್ರು ಗೇಮ್ ಆಡ್ತಿದ್ದಾರೆ. ಅವರು ಏನಂದ್ರೆ ಅವ್ರ ಜನಗಳ ಸಿಂಪತಿ ಪಡಿಬೇಕು ಅನ್ನೋ ಅವ್ರ ಗೇಮ್ ಅವ್ರೊಂದು ಗೇಮ್ ಆಡ್ಬೇಕಂದ್ರೆ ಅವ್ರು ಹಂಡ್ರೆಡ್ ಪರ್ಸೆಂಟ್ ಕೊಡ್ತಾರೆ ಗೇಮಲ್ಲಿ.
ಏನೋ ಇನ್ನೋಸೆಂಟ್ ಆಗಿ ಬಿಹೇವ್ ಮಾಡ್ತಾರೆ ಅವರು. ಹ್ಮ್
ಯಾವುದೇ ಒಂದು ಟಾಸ್ಕ್ ಬರಲಿ ಅವರು ಈ definitely win that game. But ಅವರು ಏನಾದರೂ ಯಾರಾದರೂ Sudeep ಸರ್ ಇವರ ಒಂದು ವಾರ ಒಂದು ವೀಕೆಂಡಲ್ಲಿ ಬಂದಾಗ ಅವರು ಏನೋ ಒಂಥರ ಒಂದು ಮುಗ್ಧ ಅನ್ನೋ ಒಂದು ಮುಖವಾಡನ ಹಾಕೊಂಡು ಅವ್ರು ಗೆಲ್ಲಬೇಕು ಅಂತ ನೋಡ್ತಿದ್ದಾರೆ. ಬಟ್ ಅದು ಸಾಧ್ಯ ಇಲ್ಲ, ಎಲ್ಲರಿಗೂ ಗೊತ್ತಾಗುತ್ತೆ ಅವರು ನಾಟಕ ಮಾಡ್ತಿದ್ದಾರೆ ಅಂತ ಅಂತ ಅನ್ಸುತ್ತೆ.
Rajath ಅವರು,
Rajath ಅವರು ಅಂದ್ರೆ ಅವರು ಅಂದ್ರೆ ಒಂದ್ ಸ್ವಲ್ಪ ಏನೋ ನಂದೇ ನಾನೇ ಇರ್ಬೇಕು, ನಾನೇ ಗೇಮ್ ಆಡ್ಬೇಕು, ನನ್ನಿಂದನೇ ಈ ಮನೆ ನಡೀತಾ ಇರೋದು ಅನ್ನೋ ಒಂದು ದುರಹಂಕಾರದಲ್ಲಿ ಇರ್ತಾರೆ.
ನಾನೇ ಇದು ಅನ್ನೋ ಈಗ ಸ್ವಲ್ಪ ಕಮ್ಮಿ ಆಗಿದೆ ಅನ್ಸುತ್ತೆ ಅವ್ರದ್ದು ಎಲ್ಲ ಫ್ಯಾಮಿಲಿ ಅದೆಲ್ಲ ನೋಡ್ಕೊಂಡ್ಮೇಲೆ ಅವರು ಸ್ವಲ್ಪ ಚೆನ್ನಾಗ್ ಆಡ್ತಿದ್ದಾರೆ.
ಹ್ಮ್ ಕಮ್ಮಿ ಆಗಿದೆ.
Bhavya Gowda,
ಅವರು ಸ್ವಲ್ಪ ಓವರ್ ಆಗಿ ಆಡ್ತಾರೆ. Bhavya Gowda ಯಾವಾಗ ನೋಡು Trivikram ಏನೊಂದಕ್ಕೂ ಓವರ್ ಆಕ್ಷನ್ ಕೊಟ್ಬಿಡ್ತಾರೆ ಅವರು.
ಓವರ್ ಅಂದ್ರೆ ಅವ್ರು ತುಂಬಾ ಓವರ್ ಆಗಿ ಆಡ್ತಾರೆ, ಅವ್ರ ಆಕ್ಷನ್ ನೋಡಕ್ ಆಗಲ್ಲ ಅನ್ಸುತ್ತೆ.
ಆಡೋದು ಅಷ್ಟರಲ್ಲೇ ಇದೆ, ಅಷ್ಟು ಏನಿದಿಲ್ಲ, ಸ್ವಲ್ಪ ಆಡ್ತಾರೆ. ಅಂದ್ರೆ Trivikram ಜೊತೆ ಸೇರ್ಕೊಂಡು ಸ್ವಲ್ಪ ಕಳ್ದೋಗಿದ್ದಾರೆ ಅವರು ಅಷ್ಟೇ.
ಅವರು ಆ Trivikram ನ ಇಟ್ಕೊಂಡು ಅವರು ಆಟ ಆಡ್ತಿದ್ದಾರೆ, ಅವ್ರು ಬೆಳೀತಿದ್ದಾರೆ ಅಂತ ಅನ್ಸುತ್ತೆ.
ಅವ್ರು ಅವರಿಂದ ಹೊರಗಡೆ ಬಂದ್ರೆ ಚೆನ್ನಾಗಿರುತ್ತೆ.
Chaitra Kundapura.
ಅವ್ರ ಬಗ್ಗೆ ಹೇಳೋದೇ ಬೇಕಾಗಿಲ್ಲ, ಅವ್ರ ಮಾತ ಅವ್ರ ಮಾತಲ್ಲೇ ಎಲ್ಲ ಗೆಲ್ಬೇಕು ಅನ್ಕೊಂತಾರೆ.
ಮಾತು ಜಾಸ್ತಿ ಅಂದ್ರೆ ಆ-
ಇಡೀ ಬಿಗ್ ಬಾಸ್ ಮನೇನೆ ಅವ್ರು ಮಾತಾಡೋದ್ರಲ್ಲೇ ಇರೋದು. ಅವ್ರು ತುಂಬಾ ಮಾತಾಡೋದ್ರಲ್ಲೇ ನಾನು ಇದ್ಬೇಕು, ಏನು ಕಿರ್ಚಾಡ, ಅವ್ರ ತಪ್ಪು ಎಷ್ಟೇ ತಪ್ಪಿದ್ರು ಅವ್ರು ಫಸ್ಟ್ ಕಿರ್ಚಾಡೋದು, ತುಂಬಾ ಒಂಥರ ಏನು ಅಗ್ರೆಸಿವ್ ಒಂಥರ ಮಾತಾಡೋದು, ಆ ಥರ ಇರ್ತಾರೆ ಅವರು.
ಹ್ಮ್ ಒಂದೊಂದ್ ಟೈಮ್ ಫುಲ್ ಆ ಮಾತಾಡ್ಬೇಕು, ಜಾಸ್ತಿ ಓವರ್ ಆಗಿ ಮಾತಾಡ್ತಾರೆ, ಎಲ್ಲರಿಗೂ ಇರಿಟೇಟ್ ಮಾಡೋ ತರ ಮಾತಾಡ್ತಾರೆ ಅವರು.
ಓಕೆ, ಅವ್ರ ಉಸ್ತುವಾರಿ ಬಗ್ಗೆ ಹೇಳಿ.
Chaitra Kundapura ಅವರು ಉಸ್ತುವಾರಿ ಚೆನ್ನಾಗ್ ಚೆನ್ನಾಗಿ ಚೆನ್ನಾಗ್ ಮಾಡ್ತಾರೆ.
ಅವ್ರ ಉಸ್ತುವಾರಿ ಬಗ್ಗೆ ಹೇಳೋದೇ ಬೇಕಾಗಿಲ್ಲ, ಯಾಕಂದ್ರೆ ಅವ್ರು ತುಂಬಾ ಫೇಕ್ ಆಗಿ ಗೇಮ್ ಆಡ್ತಿದ್ದಾರೆ. ಅವರು ಚೆನ್ನಾಗಂತೂ ಆಡ್ತಿಲ್ಲ. ಬಟ್ ಎಲ್ಲಾದ್ರಲ್ಲೂ ಸುಮ್ ಸುಮ್ನೆ ಆಕ್ಷನ್ ಮಾಡ್ಕೊಂಡು ನಂಗೆ ಅದ್ ಕಾಲ್ ನೋವ್ತಿದೆ, ಇದ್ ನೋವ್ತಿದೆ ಅನ್ನೋ ಎಲ್ಲ ಆಟ ಆಡಕ್ ಬರಲ್ಲ ಅನ್ನೋ ತರ ಅವರು.
ಜಾಸ್ತಿ ಮಾತು, ಆಟ ಆಡಕ್ ಬರಲ್ಲ ನನ್ಗೆ, ಅದು ನೋವು ಇದು ನೋವು ಅಂತ ಮಾತಾಡ್ತಾ ಇರ್ತಾರೆ. ಜಾಸ್ತಿ ಕಳಪೆ, ಅದಕ್ಕೆ ಅದೇ ರೀಸನ್ಗೆ ಕಳಪೆ ತಗೊಂತಾರ ಅವರು.
Gowthami ಅವರು,
ಅಂದ್ರೆ ಅವರು ಒಂದು ಪಾಸಿಟಿವಿಟಿ ಅನ್ನೋದಕ್ ಮುಖವಾಡ ಅವರು Gowthami ಅವರು. ಅವರು ಏನಂದ್ರೆ ಈಗ ಹೆಂಗೆ ಅವ್ರು ಯಾವ ತರ ಗೇಮ್ ಆಡ್ಬೇಕು, ಈ ಟಾಸ್ಕಲ್ಲಿ ಬಂದ್ರೆ ಮುಂಜೋರ್ನ ಹೇಗ್ ಉಪಯೋಗಿಸ್ಕೊಬೇಕು ಅಂತ ಕಲ್ತಿದ್ದಾರೆ ಅವರು.
ಉಪಯೋಗಿಸ್ಕೋಬೇಕಂತಾರೆ ಅವರು.
ಅದಕ್ಕೆ ಅವರು ಅಷ್ಟೇ.
ಧನರಾಜ್ ಅವರು,
ಧನ್ರಾಜ್ ಅವರು ಅಂದ್ರೆ ಅವ್ರ ಪಾಪ ಅನ್ಸುತ್ತೆ ಅವರು, ಪರವಾಗಿಲ್ಲ, ಅವರು ಚೆನ್ನಾಗ್ ಆಟ ಆಡ್ತಿದ್ದಾರೆ ಅವರು.
ಅವರು ಚೆನ್ನಾಗ್ ಆಡ್ತಿದ್ದಾರೆ. ಹ್ಮ್
Mokshitha ಅವರು.
Mokshitha ಅವ್ರು ಅಂದ್ರೆ ಅವರು ಮಂಜು ಅವರು ಫ್ರೆಂಡೇ ಅವರು.
ಜಾಸ್ತಿ ಟಾರ್ಗೆಟ್ ಮಾಡೋದಂದ್ರೆ ಮಂಜಣ್ಣ ಅವ್ರಿಗೇನೆ Mokshitha ಅವರು. ನಮ್ಗೆ Mokshitha ಆಡ್ತಾಳೆ, ಜಾಸ್ತಿ ಓವರ್ ಆಗಿ ಬಿಹೇವ್ ಮಾಡ್ತಾಳೆ ಎಲ್ಲದ್ರಲ್ಲೂ ಅಷ್ಟೇ. ನಮ್ಗೂ Mokshitha ಅಂದ್ರೆ ಅಷ್ಟ ಆಗಲ್ಲ. ಹ್ಮ್.
ಅಂದ್ರೆ ಮಂಜಣ್ಣ ಚೆನ್ನಾಗಿ ಆಡ್ತಾರೆ. ಮಂಜಣ್ಣ ನಮ್ಮ ಮಣ್ಣಿನ ಮಗ, ತುಂಬ ಚೆನ್ನಾಗಿ ಆಡಿ ನಮ್ಮ ಹಳ್ಳಿ ಪ್ರತಿಭೆಗೆ ಎಲ್ಲರೂ ಸಪೋರ್ಟ್ ಮಾಡಿ, ವೋಟ್ ಮಾಡಿ ಮಂಜಣ್ಣನ ಗೆಲ್ಲಿಸಿ ಫೈನಲ್ವರೆಗೂ ತರಿಸಿ ಅಂತ ಎಲ್ಲರನ್ನೂ ಕೇಳ್ಕೊಳ್ಳೋದಿಷ್ಟೇ. ಕರ್ನಾಟಕ ಜನತೆಗೆ ನಮಸ್ಕಾರ.